ಹಾಯ್ ಹೆಲೋ ನಮಸ್ಕಾರ, welcome back to Sakshi kitchens and vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಸುಮಾರು ದಿನದಿಂದ ವೀಡಿಯೋಸ್ನ ಹಾಕೋದಕ್ಕೆ ಆಗಿರಲಿಲ್ಲ. ಏನಕ್ಕೆ ಅಂದರೆ ನನ್ನ ಫೋನ್ ಒಂದು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು. ಅದು ರೆಡಿ ಆಗೋ ಅಷ್ಟರಲ್ಲಿ ಇಷ್ಟು ದಿನ ಬೇಕಾಯಿತು. ಹಾಗಾಗಿ ನಾನು ವೀಡಿಯೋನ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅದೇನೋ ಗೊತ್ತಿಲ್ಲ, ವೀಡಿಯೋನ ಮಾಡೋಣ ಅಂತ ನಾನು ವೀಡಿಯೋಸ್ನೆಲ್ಲ ಶೂಟ್ ಮಾಡಿಕೊಂಡು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಫೋನು ತುಂಬಾ ಹ್ಯಾಂಗ್ ಆಗ್ತಾಯಿತ್ತು, ಹಾಗೆ ಇದ್ದಕ್ಕಿದ್ದಂಗೆ ಸ್ಟ್ರಕ್ ಆಗ್ತಾಯಿತ್ತು. ಹಾಗಾಗಿ ಒಂದ್ಸರಿ ರಿಪೇರಿ ಮಾಡಿಸ್ಬಿಡೋಣ ಅಂತೇಳ್ಬಿಟ್ಟು ಫೋನ್ನ ರಿಪೇರಿ ಮಾಡಿಸ್ಕೊಂಡಿದ್ದಾಯಿತು. ಇನ್ನು ಮತ್ತೆ ಮೊದಲಿನ ಥರನೇ ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಮುಂದೆ ನನ್ನ ಹಾಕುವಂತಹ ವೀಡಿಯೋಸ್ಗೂ ಸಹ ಅದೇ ಥರನೇ ಸಹಕರಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಇಲ್ಲಿ ಮಂಗಳವಾರ ಮಂಗಳವಾರ ಬೆಳಗ್ಗೆಯಿಂದ ನಾನು ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಮಂಗಳವಾರ ವೈಕುಂಠ ಏಕಾದಶಿ ಇತ್ತಲ್ವ, ಹಾಗಾಗಿ ಮೊದಲಿಗೆ ನಾನು ಇಲ್ಲಿ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಅದಾದ ನಂತರ ಪೂಜೆನ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ದೇವ್ರ ಪಾತ್ರೆ ಎಲ್ಲ ನಿನ್ನೆ ನೈಟೇ ನಾನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವಾಗ ಇಲ್ಲಿ ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡು ನೀಟಾಗಿ ಫೋಟೋಸ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದ ನಂತರ ಇಲ್ಲಿ ಪೂಜೆನ ಶುರು ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತಿನ ವೈಕುಂಠ ಏಕಾದಶಿ ಪೂಜೆ ನಮ್ಮನೆಯಲ್ಲಿ ಸಿಂಪಲ್ಲಾಗಿ ನಾನು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಹೋಗಿ ನೋಡ್ಕೊಂಬಂದ್ಬಿಡಿ ಒಂದು ಸಾರಿ.
ಇನ್ನು ದೇವ್ರ ಮನೆ ಪೂಜೆನೆಲ್ಲ ಮುಗಿಸ್ಕೊಂಡು ಹೂವು ಅದೆಲ್ಲ ಇಟ್ಟಾದ ನಂತರ ದೀಪನ ಹಚ್ಚಿದ್ದೆ. ಅದು ಅದಾದ ನಂತರ ಇಲ್ಲಿ ಇವತ್ತು ವೈಕುಂಠ ಏಕಾದಶಿ ಅಲ್ವಾ, ಹಾಗಾಗಿ ನಮ್ಮನೇಲೂ ಸಹ ವೆಂಕಟೇಶ್ವರ ಸ್ವಾಮಿದು ಈ ಥರದೊಂದು ಮುಖವಾಡ ಇತ್ತು, ಅದನ್ನು ಇಟ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಈ ಮುಖವಾಡ ನನಗೆ ಮೂರು ವರ್ಷದ ಹಿಂದೆ ವೈಕುಂಠ ಏಕಾದಶಿ ದಿನವೇ ನನಗೆ ನಮ್ಮ ಮನೆಗೆ ಬಂದಿತ್ತು. ಅಂದರೆ ನಾನು ಇದೇ ಸುಮ್ಮನೆ ದೇವಸ್ಥಾನಕ್ಕೆ ಅಂತ ಹೋಗಿದ್ದೆ ಏಕಾದಶಿ ದಿನ. ಅದೇನೋ ಗೊತ್ತಿಲ್ಲ, ಅರ್ಚಕರು ಕರೆದ್ಬಿಟ್ಟು ಬಾರಮ್ಮ ಅಂತ ಹೇಳ್ಬಿಟ್ಟು ಕರೆದು ನನಗೆ ವೆಂಕಟರಮಣದು ಮುಖವಾಡನ ಕೊಟ್ಟರು. ನನ್ಗೆ ಅಂತ ಕೇಳಿದೆ, ಹೌದು ನಿಮಗೇನೆ ತೊಗೊಂಡೋಗಿ ಮನೆಗೆ ಅಂತ ಹೇಳಿದ್ರು. ಅವತ್ತಿನ ದಿನ ಮಾತ್ರ ತುಂಬಾ ಖುಷಿಯಾಗಿಬಿಡ್ತು. ಅದೇನೋ ಗೊತ್ತಿಲ್ಲ, ವೆಂಕಟೇಶ್ವರನೇ ನಮ್ಮ ಮನೆಗೆ ಬಂದಿರೋ ಥರ ಅನ್ನಿಸ್ತಾ ಇತ್ತು ನನಗೆ. ಮೂರು ವರ್ಷದಿಂದನೂ ನಾನು ಈ ಮೂರ್ತಿನ ಇಟ್ಬಿಟ್ಟೆ ಏಕಾದಶಿ ಪೂಜೆನ ಮಾಡ್ಕೊತಿದ್ದೀನಿ. ಹಾಗೆ ಇಲ್ಲಿ ದೇವ್ರ ಮನೇಲಿ ಜಾಗ ಇರಲಿಲ್ಲ, ಹಾಗಾಗಿ ಹೊರಗಡೆನೇ ಕೂರಿಸ್ಕೊಂಡ್ರಾಯ್ತು ಅಂತ ಟೇಬಲ್ನ ತಗೊಂಡು ನೀಟಾಗಿ ಟೇಬಲ್ನ ವಾಶ್ ಮಾಡಿಕೊಂಡು ಅದಾದ ನಂತರ ಇಲ್ಲಿ ಒಂದು ಸ್ವಲ್ಪ ಅಕ್ಕಿನ ಹಾಕ್ಬಿಟ್ಟು ವೆಂಕಟೇಶ್ವರನ ಮುಖವಾಡ ಏನಿದೆ ಅಲ್ವ ಅದನ್ನು ಇಲ್ಲಿ ಇಟ್ಟಿದ್ದೀನಿ. ಅದಾದ ನಂತರ ಇಲ್ಲಿ ರಂಗೋಲಿನ ಹಾಕೋಬೇಕಾಗಿತ್ತು, ಹಾಗಾಗಿ ನಾನಿಲ್ಲಿ ರಂಗೋಲಿ ಪ್ಲೇಟಿಗೆ ಅಕ್ಕಿ ಹಿಟ್ಟಿಂದ ರಂಗೋಲಿನ ಬಿಡಿಸ್ಕೊಂಡಿದ್ದೀನಿ. ಹಾಗೆ ನಾವು ಹಾಕುವಂತಹ ರಂಗೋಲಿ ಯಾವ ಥರ ಇರಬೇಕು ಅಂದರೆ ಅಷ್ಟದಳ ಪದ್ಮ ರಂಗೋಲಿ, ಹಾಗೆ ಪಾದದ ರಂಗೋಲಿ, ಶಂಕು ಚಕ್ರ ಅದೆಲ್ಲ ಇರುತ್ತೆ ನೋಡಿ, ಕಮಲ, ಅದು ಒಂದೇ ಒಂದು ಪ್ಲೇಟಲ್ಲಿ ಎಲ್ಲ ಬಂದುಬಿಡ ಬಿಟ್ಟಿರುತ್ತೆ. ಆ ಥರದ ಒಂದು ಪ್ಲೇಟ್ನ ತೊಗೊಂಡ್ಬಿಟ್ರೆ ನಾವು ಇಂಥ ಟೈಮಲ್ಲಿ ರಂಗೋಲಿನ ಈಸಿಯಾಗಿ ಹಾಕೋಬೋದು. ನಾನು ಸಹ ಇವತ್ತು ಆ ಪ್ಲೇಟಿಂದನೇ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ದೀಪಕ್ಕೂ ಸಹ ಇಲ್ಲಿ ಬತ್ತಿನ ಹಾಕ್ಬಿಟ್ಟು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ವೈಕುಂಠ ಏಕಾದಶಿ ದಿನ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿದರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಅದಲ್ಲದೆ ಇವಾಗ ಧನುರ್ಮಾಸ ನೋಡಿ, ಶನಿವಾರ ಪ್ರತಿ ಶನಿವಾರನೂ ನೀವು ಈ ಥರ ದೀಪನ ಹಚ್ಬೋದು. ನಾನು ಪ್ರತಿ ಶನಿವಾರ ಅಂತೂ ಹಚ್ಚೋದಿಲ್ಲ. ಇವತ್ತು ಹೇಗಿದ್ರು ವೈಕುಂಠ ಏಕಾದಶಿ ಇತ್ತಲ್ವ, ಅದಲ್ಲದೆ ಧನುರ್ಮಾಸದಲ್ಲಿ ವೈಕುಂಠ ಏಕಾದಶಿ ಬಂದಿರೋದ್ರಿಂದ ಅಕ್ಕಿ ಅಕ್ಕಿ ಹಿಟ್ಟಿನ ದೀಪನ ಹಚ್ಚಿದ್ರಾಯಿತು ಅಂತ ಇವತ್ತು ಅದಕ್ಕೂ ಸಹ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅಕ್ಕಿ ಹಿಟ್ಟಿನ ದೀಪನ ನಾನು ಯಾವ ಥರ ರೆಡಿ ಮಾಡ್ಕೊಂಡಿದ್ದೀನಿ ಅಂದರೆ, ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಗೆ ಹಾಲನ್ನು ಸೇರಿಸ್ಬಿಟ್ಟು ನಾನಿಲ್ಲಿ ಚಪಾತಿ ಹಿಟ್ಟನ್ನು ಯಾವ ಥರ ಕಲಿಸ್ಕೊತೀವಿ ನೋಡಿ ಆ ಥರ ಕಲಿಸ್ಕೊಂಡು ಬೌಲ್ ಥರ ನಾನಿಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕೆಲವೊಬ್ಬರು ಇದಕ್ಕೆ ಬಾಳೆಹಣ್ಣನ್ನು ಸಹ ಸೇರಿಸ್ತಾರೆ, ಇಲ್ಲ ಅಂದರೆ ಬೆಲ್ಲನೂ ಸಹ ಸೇರಿಸ್ತಾರೆ. ನಾನಿಲ್ಲಿ ಬರೀ ಹಾಲನ್ನು ಸೇರಿಸ್ಕೊಂಡ್ಬಿಟ್ಟು ಇವತ್ತು ದೀಪನ ಮಾಡ್ಕೊಂಡಿದ್ದೀನಿ. ಹಾಗೆ ದೀಪಕ್ಕೆ ಗೋವಿಂದನ ಏನು ನಾಮ ಬರುತ್ತಲ್ವ ಅದನ್ನು ಬರಿಬೇಕಾಗತ್ತೆ. ಇಲ್ಲಿ ಅರಿಶಿನದಿಂದ ನಾನು ನಾಮ ಹಾಗೆ ಕುಂಕುಮದಿಂದನೂ ಸಹ ಬರ್ಕೊಂಡಿದ್ದೀನಿ. ಏಳು ದೀಪನ ಮಾಡ್ಕೋಬೇಕಾಗತ್ತೆ. ಅದನ್ನ ಮಾಡಿಕೊಂಡು ಈ ಥರ ವೀಳ್ಯದೆಲೆಗೂ ಸಹ ಅರಿಶಿನ ಕುಂಕುಮನ ಹಚ್ಬಿಟ್ಟು ನಾವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ ದೀಪನ, ಅದನ್ನು ಅದ್ರ ಮೇಲೆ ಇಟ್ಬಿಟ್ಟು ಅದಕ್ಕೂ ಸಹ ಬತ್ತಿನ ಹಾಕೊ ಬತ್ತಿನ ಹಾಕ್ಕೊತಾ ಇದ್ದೀನಿ. ಹಾಗೆ ನಿಮಗೆ ಈ ಥರ ಏಳು ದೀಪ ಮಾಡೋದು ಬೇಡ ಅಂದರೆ ನೀವು ದೊಡ್ಡದಾಗಿ ಒಂದು ದೀಪನ ಮಾಡಿಕೊಂಡು ಅದಕ್ಕೇ ಏಳು ಬತ್ತಿನ ಹಾಕಿನೂ ಸಹ ನೀವು ರೆಡಿ ಮಾಡ್ಕೋಬಹುದು. ಹಾಗೆ ಈ ಧನುರ್ಮಾಸದಲ್ಲಿ ಪ್ರತಿ ಶನಿವಾರನೂ ಸಹ ಈ ಥರ ನೀವು ಅಕ್ಕಿ ಹಿಟ್ಟಿನ ದೀಪನ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನನಗೆ ಹಚ್ಚೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇವತ್ತು ರೆಡಿ ಮಾಡ್ಕೊತಿದ್ದೀನಿ. ಹಾಗೆ ಇಲ್ಲಿ ಎಲ್ಲ ದೀಪನೂ ಸಹ ಇಟ್ಕೊಂಡು ಎಲ್ಲ ದೀಪಕ್ಕೂ ಸಹ ಇಲ್ಲಿ ಹೂವನ್ನು ಸಹ ಏರಿಸ್ತಾ ಇದ್ದೀನಿ. ಹೂವನ್ನ ಏರಿಸಿ ಎಲ್ಲ ದೀಪಕ್ಕೂ ಎಣ್ಣೆನೂ ಹಾಕಿಬಿಟ್ಟು ಅದಾದ ನಂತರ ಇಲ್ಲಿ ನೈವೇದ್ಯಕ್ಕೆ ಇವತ್ತು ಏನು ಮಾಡೋ ಹಾಗಿರಲಿಲ್ಲ, ಹಾಗಾಗಿ ಹಣ್ಣನ್ನು ನೈವೇದ್ಯ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಪಾನಕನೂ ಸಹ ನಾನಿಲ್ಲಿ ನೈವೇದ್ಯ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಫಸ್ಟಿಗೆ ದೀಪ ಎಲ್ಲ ಹಚ್ಕೊಂಡು ಅದಾದ ನಂತರ ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಅದು ಸಂಕಲ್ಪ ಮಾಡಿಕೊಂಡು ಗೋವಿಂದನ ಶತನಾಮಾವಳಿ ಹಾಗೆ ಅಷ್ಟೋತ್ತರ ಅದೆಲ್ಲ ನಾವು ಹೇಳ್ಕೋಬೇಕಾಗತ್ತೆ. ನಾನು ಸಹ ಅದೆಲ್ಲ ಹೇಳ್ಕೊಂಡು ಸಂಕಲ್ಪನ ಮಾಡ್ಕೊಂಡಿದ್ದಾಯಿತು. ಸಂಕಲ್ಪ ನಾವು ಯಾವುದೇ ಪೂಜೆ ಮಾಡ್ತೀವಂದರೆ ಸಂಕಲ್ಪ ಮಾಡ್ಕೊಂಡ್ಬಿಟ್ಟೆ ಪೂಜೆ ಮಾಡಿ ಬೇಗನೆ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ. ನಾನು ಸಹ ಇಲ್ಲಿ ಒಂದು ಕಾಯಿನ ತೊಗೊಂಡಿದ್ದೀನಿ, ಹಾಗೆ ಎರಡು ವೀಳ್ಯದೆಲೆ, ಒಂದು ರೂಪಾಯಿ ಕಾಯಿನ ತೊಗೊಂಡಿದ್ದೀನಿ. ನೀವು ಒಂದು ರೂಪಾಯಿ ಅಂತ ಅಲ್ಲ, ಒಂಬತ್ತು ರೂಪಾಯಿನೂ ಸಹ ತೊಗೋಬೋದು, ಹನ್ನೊಂದು ರೂಪಾಯಿ ತೊಗೋಬೋದು, ಇಪ್ಪತ್ತೊಂದು ರೂಪಾಯಿ ತೊಗೋಬೇಕು. ನಿಮ್ಮ ಶಕ್ತಿ ಅನುಸಾರ ನಿಮಗೆ ಎಷ್ಟು ಬೇಕು ನೋಡಿ, ನೀವು ಅಷ್ಟು ಕಾಸನ್ನು ಇಟ್ಬಿಟ್ಟು ಇಲ್ಲಿ ಸಂಕಲ್ಪನ ಮಾಡ್ಕೋಬೇಕಾಗತ್ತೆ. ಇನ್ನು ಇಲ್ಲಿ ಸಂಕಲ್ಪ ಎಲ್ಲ ಮುಗಿದ್ ಮುಗಿ ಮುಗಿಸಿದ ಮೇಲೆ ನಾ ಏನು ಸಂಕಲ್ಪಕ್ಕೆ ಇಟ್ಟಿದ್ದೆ ನೋಡಿ ಕಾಯಿನ, ಅದನ್ನೇ ಇಲ್ಲಿ ಒಡೆದ್ಬಿಟ್ಟು ನೈವೇದ್ಯ ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಪಾನಕನೂ ಸಹ ಮಾಡಿದ್ದೆ. ಸಕ್ಕರೆ, ಒಂದು ಸ್ವಲ್ಪ ನೀರು, ಹಾಗೆ ಏಲಕ್ಕಿ ಪೌಡರ್ನ ಹಾಕ್ಬಿಟ್ಟು ಪಾನಕನ ಮಾಡಿದ್ದೆ. ಹಾಗೆ ನಾನಿಲ್ಲಿ ಇವತ್ತು ಒಂದು ಉಪವಾಸ ಅಂತ ಹೇಳ್ತಾರಲ್ವ, ಆ ಥರ ಉಪವಾಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಪಾನಕನ ಮಾಡ್ಕೊಂಡಿದ್ದೀನಿ. ಕೆಲವೊಬ್ಬರು ನಿರ್ಜಲ ಉಪವಾಸನೂ ಸಹ ಮಾಡ್ತಾರೆ, ಇನ್ನು ಕೆಲವೊಬ್ಬರು ನೀರನ್ನ ಕುಡಿದು ಹಣ್ಣನ್ನು ತಿಂದು ಸಹ ಉಪವಾಸ ಮಾಡ್ತಾರೆ. ನನಗೆ ನಿರ್ಜಲ ಉಪವಾಸ ಅಂತೂ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ನನಗೆ ಮೈಗ್ರೇನ್ ಇರೋದ್ರಿಂದ ಬೇಗನೆ ತಲೆನೋವು ಬಂದುಬಿಡುತ್ತೆ. ಹಾಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇರಬೇಕು ಅಂದರೆ ಆಗೋದಿಲ್ಲ. ಸಂಜೆ ಎಲ್ಲ ಮಾರನೇ ದಿನ ಎಂಟು ಗಂಟೆ ಅನ್ನೋಷ್ಟರಲ್ಲಿ ಉಪವಾಸ ಮುಗಿಸ್ಬೇಕಾಗತ್ತಲ್ವ, ಹಾಗಾಗಿ ನನಗೆ ಆ ಥರ ಉಪವಾಸ ಮಾಡಿದ್ರೆ ಬೇಗನೆ ತಲೆನೋವು ಬಂದುಬಿಡುತ್ತೆ. ನಾನು ಉಪವಾಸ ಮಾಡೋದಕ್ಕೆ ಹೋಗಲ್ಲ. ಒಂದೊತ್ತು ಉಪವಾಸ ನನಗೆ ಮಾಡಿ ಅಭ್ಯಾಸ ಇರೋದ್ರಿಂದ ಒಂದೊತ್ತು ಉಪವಾಸ ಮಾತ್ರ ನಾನಿಲ್ಲಿ ಮಾಡ್ತೀನಿ. ಅಂದರೆ ಒಂದೊತ್ತು ಉಪವಾಸ ಏನಂದರೆ ಪೂಜೆ ಮಾಡುವವರೆಗೂ ನಾವು ಏನು ಸೇವಿಸೋ ಹಾಗಿರೋದಿಲ್ಲ. ಮನೆಯಲ್ಲಿ ಪೂಜೆನ ಮುಗಿಸ್ಕೊಂಡು ಅದಾದ ನಂತರ ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲಿ ಏನು ತೀರ್ಥ ಕೊಡ್ತಾರಲ್ವ ಆ ತೀರ್ಥನ ಸೇವಿಸ್ಕೋಬಹುದು. ಅದಾದ ನಂತರ ಮನೆಗೆ ಬಂದುಬಿಟ್ಟು ಏನಾದರೂ ನೀರು ಕುಡಿಬೇಕು ಅಂತ ಅನ್ನಿಸ್ದಾಗ ನೈವೇದ್ಯಕ್ಕೆ ನಾವಿಲ್ಲಿ ಪಾನಕನ ಮಾಡಿಟ್ಟಿರ್ತೀವಲ್ವ, ಅದನ್ನು ಒನ್ ಟೈಮ್ ಮಾತ್ರ ತಗೋಬೇಕಾಗತ್ತೆ.
ಪದೇ ಪದೇ ನೀರನ್ನ ಕುಡಿಯೋದು, ಹಾಗೆ ಪದೇ ಪದೇ ಪಾನಕನ ಕುಡಿಯೋದು ಮಾಡೋದಕ್ಕೆ ಹೋಗಬಾರ್ದು. ನಾನು ಸಹ ಇಲ್ಲಿ ಒಂದೇ ಟೈಮಿಗೆ ಮಾತ್ರ ಇಲ್ಲಿ ಪಾನಕನ ಕುಡಿದಿರ್ತೀನಿ. ಹಾಗೆ ನೀವು ಇಲ್ಲಿ ನೈವೇದ್ಯಕ್ಕೆ ಇಟ್ಟಿರುವಾಗ ನೋಡ್ಬೋದು, ಚಿಕ್ಕ ಗ್ಲಾಸಲ್ಲಿ ನಾನು ಪಾನಕನ ಇಟ್ಟಿರ್ತೀನಿ. ಆ ಗ್ಲಾಸಿಂದ ಒಂದು ಗ್ಲಾಸ್ ನಾನು ಪಾನಕನ ಕುಡಿತೀನಿ, ಅದು ಒನ್ ಟೈಮಲ್ಲಿ ಅಷ್ಟೇ. ಹಾಗೆ ಸಂಜೆ ಮತ್ತೆ ದೇವರಿಗೆಲ್ಲ ದೀಪ ಹಚ್ಚಿಬಿಟ್ಟು ಒಂದು ಎಂಟು ಎಂಟೂವರೆ ಅನ್ನೋಷ್ಟರಲ್ಲಿ ಊಟನ ಮುಗಿಸ್ಕೊತೀನಿ. ಹಾಗೆ ಇವತ್ತಿನ ದಿನ ಉಪವಾಸ ಇರೋರು ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂತಹ ಅಡುಗೆ ತಿನ್ನಬಾರ್ದು, ಹಾಗೆ ಧಾನ್ಯಗಳಿಂದ ಮಾಡಿರುವಂತಹ ಅಡುಗೆನ ತಿನ್ನಬಾರ್ದು ಅಂತ ಹೇಳ್ತಾರೆ. ಅದರಲ್ಲೂ ರೈಸ್ ಮಾತ್ರ ತಿನ್ನಲೇಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಸಹ ಇವತ್ತು ರೈಸ್ನೇನು ತಿನ್ನೋದಕ್ಕೆ ಹೋಗಲಿಲ್ಲ. ಇನ್ನು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಅದಾದ ನಂತರ ಇಲ್ಲಿ ಧೂಪನ ಬೆಳಗ್ಬಿಟ್ಟು ಗಂಧದ ಕಡ್ಡಿನೂ ಸಹ ಬೆಳಗಿದ್ದಾಯಿತು. ಹಾಗೆ ತುಪ್ಪದ ಧೂಪನ ಇಲ್ಲಿ ಹಚ್ತಾ ಇದ್ದೀನಿ. ಇಲ್ಲಿ ಏಳು ದೀಪ ಏನು ಮಾಡಿದ್ದೀವಲ್ವ ನಾವು, ಅದಕ್ಕೂ ಸಹ ನೀವು ತುಪ್ಪನ ಹಾಕ್ಬಿಟ್ಟು ದೀಪನ ಹಚ್ಬೋದು. ನಾನಿಲ್ಲಿ ಅರಳಿನ ಹಾಕ್ಬಿಟ್ಟು ದೀಪನ ಹಚ್ಚಿದ್ದೀನಿ. ಹಾಗಾಗಿ ಇಲ್ಲಿ ತುಪ್ಪದ ದೀಪದಿಂದ ಮಂಗಳಾರತಿನ ಮಾಡ್ಕೊತಿದ್ದೀನಿ. ಇನ್ನು ಇಲ್ಲಿ ಪೂಜೆ ಎಲ್ಲ ಆಯಿತು. ನೀವು ನೋಡ್ತಾ ಇರ್ಬೋದು ಪೂಜೆ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಮಕ್ಕಳು ಸಹ ಬೇಗನೆ ಸ್ನಾನನ ಮುಗಿಸ್ಕೊಂಡಿದ್ರು. ಇಲ್ಲಿ ಮಕ್ಕಳಿಗೂ ಸಹ ಮಂಗಳಾರತಿ ಎಲ್ಲ ಕೊಟ್ಬಿಟ್ಟು ಮಕ್ಕಳಿಗೂ ಸಹ ಹೇಳಿದೆ, ನೀವು ಸಂಕಲ್ಪನ ಮಾಡ್ಕೊಳ್ಳಿ, ನೀವು ಕೇಳಿದರೆ ಬೇಗನೆ ದೇವರು ನಿಮಗೆ ಒಲಿತಾರೆ ಅಂತ ಹೇಳಿದೆ. ನೀವೇನೇ ಹೇಳಿ ಮಕ್ಕಳು ಕೇಳ್ಕೊಂಡ್ರೆ ಬೇಗನೆ ಅಂದ್ಕೊಂಡಿರೋದೆಲ್ಲ ಆಗುತ್ತೆ ನೋಡಿ. ಹಾಗಾಗಿ ನಾನು ಸಹ ನನ್ನ ಮಕ್ಕಳಿಗೆ ಹೇಳಿದ್ದೆ, ಅವರು ಸಹ ಇಲ್ಲಿ ನಾನು ಯಾವ ಥರ ಹೇಳಿದ್ದೆ ಅದೇ ಥರನೇ ದೇವರಿಗೆ ನಮಸ್ಕಾರ ಮಾಡ್ತಾಯಿದ್ದಾರೆ. ಹಾಗೆ ಇನ್ನು ಪೂಜೆ ಎಲ್ಲ ಮುಗಿಸಿದ ಮೇಲೆ ಮನೆ ಒಂಥರ ಶಾಂತವಾಗಿತ್ತು. ತುಂಬಾ ಖುಷಿ ಅನ್ನಿಸ್ತು ಇವತ್ತು ಈ ಥರ ಪೂಜೆನ ಮುಗಿಸ್ಕೊಂಡು. ಅದರಲ್ಲೇ ಈ ಥರ ನಾನು ಪೂಜೆನ ಮಾಡ್ಕೊಂಡಿರೋದು ಫಸ್ಟ್ ಟೈಮು. ಅಂದರೆ ನಾರ್ಮಲ್ ವೈಕುಂಠ ಏಕಾದಶಿ ದಿನ ಪೂಜೆನ ಮಾಡ್ಕೊತಿದ್ದೆ, ಈ ಥರ ಅಕ್ಕಿ ಹಿಟ್ಟಿನ ದೀಪ ಎಲ್ಲ ಮಾಡಿಬಿಟ್ಟು ಪೂಜೆನ ಮಾಡ್ತಾಯಿರಲಿಲ್ಲ. ಹಾಗಾಗಿ ಈ ವರ್ಷದ ವೈಕುಂಠ ಏಕಾದಶಿ ಪೂಜೆ ಮಾತ್ರ ತುಂಬಾ ನನಗೆ ಮನಸ್ಸಿಗೆ ನೆಮ್ಮದಿ ಕೊಡ್ತು. ಹಾಗೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಪೂಜೆ ಆದ ನಂತರ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಕಣ್ಣಿಗೆಲ್ಲ ತಂಪು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ದೇವಸ್ಥಾನಕ್ಕೂ ಸಹ ಹೋಗಿ ಬಂದೆ. ಇವತ್ತಿನ ದೇವಸ್ಥಾನದಲ್ಲಿ ಮಾತ್ರ ರಶ್ ಮಾತ್ರ ಸಿಕ್ಕಾಪಟ್ಟೆ ಇತ್ತು. ನೀವು ನೋಡ್ತಾ ಇರ್ಬೋದು ಇಲ್ಲಿ ರಶ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಈ ದೇವಸ್ಥಾನಕ್ಕೆ ಹೋದರೆ ಒಂದೇ ದೇವಸ್ಥಾನದಲ್ಲಿ ನಾಲ್ಕು ದೇವ್ರ ದರ್ಶನನೂ ಸಹ ಮಾಡ್ಕೊಂಡ್ಬಿಡ್ಬೋದು. ಗಣೇಶ, ಹಾಗೆ ಆಂಜನೇಯ, ರಾಮ, ಲಕ್ಷ್ಮಣ, ಸೀತೆ, ಲಾಸ್ಟಲ್ಲಿ ಗೋವಿಂದನ್ನು ಸಹ ನಾವಿಲ್ಲಿ ನೋಡಿಕೊಂಡು ಬರ್ಬೋದು. ಹಾಗೆ ಎಲ್ಲ ದೇವ್ರಿಗೂ ಅಷ್ಟೇನೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು ಇವತ್ತು ಮಾತ್ರ. ಇನ್ನು ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ವೆಂಕಟೇಶ್ವರನ ದೇವಸ್ಥಾನದಲ್ಲೂ ಸಹ ಅಷ್ಟೇ ರಶ್ ಇತ್ತು. ನಾನು ದೇವ್ರ ದರ್ಶನ ಮಾಡೋಷ್ಟರಲ್ಲಿ ಒಂದು ಹತ್ತು ನಿಮಿಷನಾದರೂ ಬೇಕಾಯಿತು. ಯಾಕಂದರೆ ಫಸ್ಟಿಗೆಲ್ಲ ನಿಂತ್ಕೊಂಡಿರೋರು ಮಂಗಳಾರತಿ ಎಲ್ಲ ತೊಗೊಂಡು ಹೋಗಬೇಕು ನೋಡಿ. ಹಾಗಾಗಿ ಇನ್ನು ಅವರೆಲ್ಲ ಹೋದ ನಂತರ ನಾನು ಸಹ ಇಲ್ಲಿ ದೇವ್ರ ಹತ್ರಕ್ಕೇ ಹೋಗ್ಬಿಟ್ಟು ನಿಂತ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷನಾದರೂ ನಾನಿಲ್ಲಿ ನಿಂತ್ಕೊಂಡೆ ದೇವ್ರನ್ನ ನೋಡಿದ್ದೀನಿ. ಬೆಳಗ್ಗೆ ಒಂದು ಒಂಬತ್ತುವರೆ ಹಂಗೆ ದೇವ್ರಿಗೆ ದರ್ಶನಕ್ಕೆ ಹೋದಾಗ ಅಷ್ಟಾಗಿ ರಶ್ ಇರಲಿಲ್ಲ. ಹಾಗಾಗಿ ಆರಾಮಾಗಿ ದರ್ಶನನ ಮಾಡ್ಕೊಂಡು ಬಂದಿದ್ದಾಯಿತು. ಏನಾದರೂ ಸಾಯಂಕಾಲ ಹೋಗ್ತೀನಿ ಅಂತ ಬಿಟ್ಬಿಟ್ಟಿದ್ರೆ ಈ ಥರ ದರ್ಶನ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದರೆ ಸಾಯಂಕಾಲ ಕೆಲ್ಸಕ್ಕೆ ಹೋಗೋರೆಲ್ಲ ಬಂದಿರ್ತಾರೆ ನೋಡಿ, ಪಾಪ ಅವರು ಸಹ ದರ್ಶನ ಮಾಡಬೇಕು ಅಂತ ಬಂದಿರ್ತಾರೆ. ಅಂಥ ಟೈಮಲ್ಲಿ ಒಂದು ಹತ್ತು ನಿಮಿಷನೂ ನಮಗೆ ಟೈಮ್ ಕೊಡೋದಿಲ್ಲ ದೇವ್ರ ಹತ್ರ ನಿಂತ್ಕೊಂಡು.
ನಮಸ್ಕಾರ ಮಾಡೋದಕ್ಕೆ. ಇವತ್ತು ಮಾತ್ರ ಆರಾಮಾಗಿ ದರ್ಶನನ ಮಾಡಿಕೊಂಡು ಬಂದಿದ್ದಾಯಿತು. ಹಾಗೆ ನಮಗೆಲ್ಲ ಈ ಟೈಮಲ್ಲಿ ತಿರುಪತಿಗೆಲ್ಲ ಹೋಗ್ಬಿಟ್ಟು ದರ್ಶನ ಮಾಡೋದಕ್ಕೆ ಆಗೋದಿಲ್ಲ ನೋಡಿ. ಹಾಗಾಗಿ ಇಲ್ಲೇ ನಾನು ವೈಕುಂಠನ ಕಣ್ಣು ತುಂಬಿಕೊಂಡೆ. ಹಾಗೆ ಅದಾದ ನಂತರ ಉತ್ತರದ ಬಾಗಿಲಿಂದನೂ ಸಹ ವೆಂಕಟೇಶ್ವರನ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ದರ್ಶನ ಎಲ್ಲ ಮಾಡಿಸ್ಕೊಂಡು ಬರುವಾಗ ಲಡ್ಡುನೂ ಸಹ ತೊಗೊಂಡು ಮನೆಗೆ ಬಂದಿದ್ದಾಯಿತು. ಮನೆಗೆ ಬಂದ ನಂತರ ನನಗೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಇಲ್ಲಿ ಸಂಜೆಯಿಂದ ನಾನು ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ದೇವ್ರಿಗೆಲ್ಲ ದೀಪ ಹಚ್ಚಿದ ನಂತರ ಇಲ್ಲಿ ಉಪವಾಸ ಇದ್ದೆ ನೋಡಿ ಬೆಳಗ್ಗೆಯಿಂದ. ಹಾಗಾಗಿ ಇಲ್ಲಿ ಲಘು ಆಹಾರನ ಸೇವಿಸ್ಕೋಬೇಕಾಗಿರುತ್ತೆ ನಾವು. ಇವತ್ತು ಮೊಸರು ಅವಲಕ್ಕಿ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಇಲ್ಲಿ ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಒಂದು ಮುಕ್ಕಾಲು ಗ್ಲಾಸ್ ಆಗೋಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ ನಾನು. ಮೀಡಿಯಮ್ ಅವಲಕ್ಕಿ ಅಂತೀವಲ್ಲ ಅದನ್ನು ತೊಗೊಂಡಿದ್ದೀನಿ. ಅದನ್ನು ಒಂದು ಎರಡರಿಂದ ಮೂರು ಸರಿ ಏನಾದರೂ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಗಲೀಜು ಯಾವ ಥರ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಯಾವುದೇ ನಾವು ಅಡುಗೆಗೆ ಬಳಸುವಂತಹ ಪದಾರ್ಥ ಏನಿರುತ್ತಲ್ವ ಅದನ್ನ ಒಂದ್ಸರಿ ತೊಳೆದ್ಬಿಟ್ಟು ಹಾಕಿದರೆ ಉತ್ತಮ ಅಂತ ಹೇಳ್ತೀನಿ. ಇನ್ನು ಇದನ್ನು ನೀಟಾಗಿ ವಾಶ್ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ. ನಿಮಗೆ ಮೊಸರು ಎಷ್ಟು ಬೇಕೋ ಅಷ್ಟು ನೀವು ಸೇರಿಸ್ಕೋಬೋದು. ಜಾಸ್ತಿ ಬೇಕಾದರೆ ಜಾಸ್ತಿನೂ ಸಹ ಸೇರಿಸ್ಕೋಬೋದು. ಇಲ್ಲ ನಮಗೆ ಕಡಿಮೆ ಬೇಕು ಅಂದರೆ ನೀವು ಕಡಿಮೆನೂ ಸಹ ಸೇರಿಸ್ಕೋಬೋದು. ನಾನು ಇಲ್ಲೊಂದು ಅರ್ಧ ಕಪ್ ಆಗುವಷ್ಟು ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ನೀರನ್ನು ಸಹ ಇಲ್ಲಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ನಾವು ನೀರನ್ನ ಸೇರಿಸ್ಕೊಂಡು ಅವಲಕ್ಕಿನ ಮಿಕ್ಸ್ ಮಾಡೋದ್ರಿಂದ ವಾಟರ್ ಏನಿರುತ್ತಲ್ವ ನೀರು, ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅವಲಕ್ಕಿ. ಹಾಗಾಗಿ ಬರೀ ನಾವು ಮೊಸರನ್ನ ಹಾಕ್ಬಿಟ್ರೆ ಒಂದು ಸ್ವಲ್ಪ ಉದುರು ಉದುರು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನಿಲ್ಲಿ ನೀರನ್ನ ಸಹ ಸೇರಿಸ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ನಾನು ಇದ್ರ ಜೊತೆಗೆ ಹಸಿಮೆಣಸಿನ್ಕಾಯಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನೀವು ಇದಕ್ಕೆ ಬೇಕಾದರೆ ಡ್ರೈ ಫ್ರೂಟ್ಸ್ನು ಸಹ ಸೇರಿಸ್ಕೋಬೋದು. ದ್ರಾಕ್ಷಿ ಹಾಗೆ ದಾಳಿಂಬೆ ಹಣ್ಣನ್ನು ಸಹ ಸೇರಿಸ್ಕೋಬೋದು. ತುಂಬಾ ರುಚಿ ಕೊಡ್ತಾ ಇರುತ್ತೆ ದ್ರಾಕ್ಷಿ ಹಾಗೆ ದಾಳಿಂಬೆ ಹಣ್ಣನ್ನು ಸೇರಿಸ್ಕೊಂಡು ಮೊಸರು ಅವಲಕ್ಕಿನ ಮಾಡಿದರೆ. ನನ್ನ ಹತ್ರ ಫ್ರೂಟ್ಸ್ ಇರಲಿಲ್ಲ, ಹಾಗಾಗಿ ನಾನು ಮಾಡ್ಕೊಳ್ಳಿಲ್ಲ. ಅದನ್ನೆಲ್ಲ ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಒಗ್ಗರಣೆಯನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಒಗ್ಗರಣೆ ಪ್ಯಾನ್ ಒಗ್ಗರಣೆ ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇದ್ರ ಜೊತೆಗೇ ಒಂದು ಸ್ವಲ್ಪ ಜೀರಿಗೆ ಹಾಗೆ ಒಂದು ಸ್ವಲ್ಪ ಸಾಸಿವೆನೂ ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇನ್ನು ಇದಕ್ಕೆ ಕರಿಬೇವಿನ ಸೊಪ್ಪು ಹಾಗೆ ಒಂದು ಮೆಣಸಿನ್ಕಾಯಿ ಹಾಗೆ ಇಲ್ಲಿ ಒಣ ದ್ರಾಕ್ಷಿನೂ ಸಹ ಸೇರಿಸ್ಕೊತಾ ಇದ್ದೀನಿ. ಬೇಕಾದರೆ ನೀವು ಇಲ್ಲಿ ಗೋಡಂಬಿನೂ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಬರೀ ದ್ರಾಕ್ಷಿ ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಇಂಗನ್ನು ಸಹ ಸೇರಿಸ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಸ್ಟೋವ್ ಆಫ್ ಮಾಡಿದ್ದೀನಿ, ಯಾಕಂದರೆ ಎಣ್ಣೆ ಕಾದಿತ್ತು, ಅದೇ ಎಣ್ಣೆಯಲ್ಲೇ ನೀಟಾಗಿ ಫ್ರೈ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ನಾನು ಸ್ಟೋವ್ನ ಆಫ್ ಮಾಡಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಹಾಕಿರುವಂತಹ ದ್ರಾಕ್ಷಿನೂ ಸಹ ಯಾವ ಥರ ನೀಟಾಗಿ ಫ್ರೈ ಆಗಿದೆ ಅಂತ. ಇನ್ನು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಇನ್ನು ತಣ್ಣಗಾದ ನಂತರ ನಾವೇನು ಮೊಸರು ಹಾಗೆ ಅವಲಕ್ಕಿ ಎಲ್ಲ ರೆಡಿ ಮಾಡಿಟ್ಟಿದ್ವಲ್ವ, ಅದಕ್ಕೆ ಈ ಒಗ್ಗರಣೆನ ಸೇರಿಸ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ನ ಮಾಡ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಮೊಸರು ಅವಲಕ್ಕಿನ ಮಾಡಿ ನೋಡಿ.
ಇಲ್ಲಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ನೀವು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೋಬೋದು. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ನಾನಿಲ್ಲಿ ಸೇರಿಸ್ಕೊಳ್ಳೋದಕ್ಕೇನು ಹೋಗಿಲ್ಲ. ಇನ್ನು ಇಲ್ಲಿ ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ತಿನ್ನೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಅವಲಕ್ಕಿ ಹಾಕಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ ತಿನ್ನೋರಿಗೆ ಮಾತ್ರ. ಏನಂದರೆ ಈ ಥರ ನಾವು ಅಡುಗೆ ಮಾಡೋಕ್ಕೆ ಬೇಜಾರಾದಾಗ ಈ ಥರ ಸಿಂಪಲ್ ಆಗಿರುವಂತಹ ರೆಸಿಪಿಗಳನ್ನ ಮಾಡ್ಕೋಬಹುದು. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರನೇ ಇರಲಿ ಅಂತ ಕೇಳ್ತಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you, bye.